ಕೆಲಸ ಕೆಲಸಗಳು ನಡೀತಾ ಇದೆ, ಭರದಿಂದ ನಡೀತದೆ. ಇನ್ನೊಂದು ಆಯಾ ಎರಡು ಮೂರು ದಿವಸದಲ್ಲಿ ಅಟ್ಟಲಿಗೆ ಕೆಲಸಗಳು ಮುಕ್ತಾಯಗೊಳ್ತದೆ. ಅಲ್ಲದೆ ಇವತ್ತು ನಾವು ಚಪ್ಪರ ಮುಹೂರ್ತ ಮಾಡಿದ್ದೇವೆ. ಆ ಚಪ್ಪರ ಮುಹೂರ್ತದಲ್ಲಿ ಈಗ ನಾವು ಚಪ್ಪರದಾಗೆ ರೆಡಿ ಮಾಡ್ತೇವೆ. ಆ ಚಪ್ಪರದಲ್ಲಿ ಒಂದು ಕಡೆಯಲ್ಲಿ ಎಂಟುನೂರು ಜನ ಒಮ್ಮೆಗೆ ಊಟ ಮಾಡುವಂಥ ವ್ಯವಸ್ಥೆಗಳಿದೆ. ಮತ್ತು ಮೂರು ಕಡೆಗಳಲ್ಲಿ ನಮ್ಮದು ಬಫೆ ಕೌಂಟ್ರುಗಳು ಮಾಡ್ತೇವೆ ನಾವು. ಸಾಧಾರಣ ಅದರಲ್ಲಿ ಕಮ್ಮಿಯಲ್ಲಿ ಒಂದು ಎರಡು ಸಾವಿರದಿಂದ ಹತ್ತು ಸಾವಿರ ಜನಕ ಜನ ಜನರಿಗೆ ಊಟ ಮಾಡುವಂಥ ವ್ಯವಸ್ಥೆ ಅಲ್ಲಿದೆ. ಮತ್ತೊಂದು ಸೈಡಲ್ಲಿ ಎಕ್ಸಿಬಿಷನ್ದು ಸ್ಟಾಲ್ಗಳು ಸ್ಟಾಲ್ಗಳು ಸಹ ಈಗ ಇವಾಗಲೇ ರೆಡಿ ಆಗ್ತಾ ಇದೆ. ಮತ್ತು ನಮಗೆ ಗೌರ್ಮೆಂಟ್ ವತಿಯಿಂದ ಬಂದಂಥ ಒಂದು ಒಂದು ಕೋಟಿ ಅನುದಾನ ಬಂದಿದೆ. ನಾವು ಅದರಿಂದ ನಾವಿಲ್ಲಿ ಬೆಟ್ಟದ ಸುತ್ತ ಕಾ ಇದು ಜೀರ್ಣೋದ್ಧಾರಗೊಳ್ತಾ ಇದೆ. ಅಲ್ಲದೆ ಎರಡು ಅಕ್ಕಂಗಳ ಬಸ್ತಿ ಅಂತ ಹೇಳಿ ಇದೆ ಇದೆ. ಅದಕ್ಕೆ ಅಲ್ಲಿ ಚಂದ್ರ ಶಾಂತಿನಾಥ ಸ್ವಾಮಿಯ ಬಸ್ತಿಗೆ ಗೌರ್ಮೆಂಟ್ ವತಿಯಿಂದ ಫುಲ್ ಫುಲ್ಲಾಗಿ ಗ್ರಾನೈಟ್ ಹಾಕಿ ಇವಾಗ ಈಗ ಬಸ್ತಿಯ ಧಾಮ ಸಂರಕ್ಷಣಾ ನಡೀತಾ ಇದೆ ಈಗ ನಮ್ಮಲ್ಲಿ. ಆದ ಕಾರಣ ಈಗ ಎಲ್ಲ ಪೂರ್ವ ತಯಾರಿಗಳು ರೆಡಿ ಆಗ್ತಾಯಿದೆ. ಸಾಧಾರಣ ಈ ಕಾಮಗಾರಿಗೆ ಸಾಧಾರಣ ಒಂದು ಇಪ್ಪತ್ತು ತಾರೀಕಿನೊಳಗೆ, ಫೆಬ್ರವರಿ ಇಪ್ಪತ್ತು ತಾರೀಕಿನೊಳಗೆ ಇದು ಮುಕ್ತಾಯಗೊಳ್ತದೆ. ಫೆಬ್ರವರಿ ಇಪ್ಪತ್ತೆರಡಕ್ಕೆ ಇಲ್ಲಿ ಮಹಾಮಸ್ತಕಾಭಿಷೇಕ ಶುರು ಆಗ್ತದೆ. ಆದ ಕಾರಣ ಸಾಧಾರಣ ನಮ್ಮ ರಾಜ್ಯದಾದ್ಯಂತ, ದೇಶದಾದ್ಯಂತ ಸದಾ ದಿವ ದಿವಸ ಒಂದು ಹತ್ತು ಸಾವಿರದಿಂದ ಇಪ್ಪತ್ತೈದು ಸಾವಿರ ಜನ ಬರುವ ನಿರೀಕ್ಷೆಗಳು ಇದೆ ಅಂತ ಹೇಳಿ ನಾವು ಸಮಿತಿಯ ಪರವಾಗಿ ಹೇಳ್ತೇವೆ.
ಈಗ ವ್ಯವಸ್ಥೆಯ ಪರ ಪೂರ್ವವಾಗಿ ಸಮಿತಿಗಳನ್ನೆಲ್ಲ ರಚನೆ ಮಾಡಿದ್ದಾರೆ.
ಹೌದು,
ಅದರ ಬಗ್ಗೆ ಹೇಗೆ, ಅದರ ಬಗ್ಗೆ ಸ್ವಲ್ಪ ವಿಶೇಷ.
ಈಗ ಇವಾಗಲೇ ನಮ್ಮ ಸಮಿ ಸಾಧಾರಣ ಇಪ್ಪತ್ತೆಂಟು ಸಮಿತಿಗಳ ರಚನೆ ಆಗಿದೆ, ನಮ್ಮ ಉಪಸಮಿತಿಗಳು. ಅದರಿಂದ ಈಗ ಸಾಂಸ್ಕೃತಿಕ ಸಭಾ ಸಭೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕಾರ್ಯಕ್ರಮಗಳುಂಟು. ಅದರದ್ದು ಸಮಿತಿ ಇದೆ. ಅವರು ಇವಾಗಲೇ ಅವರ ಅವರ ಜವಾಬ್ದಾರಿಯನ್ನು ಅವ ಅವರು ನಿರ್ವಹಿಸಿದ್ದಾರೆ. ಈಗ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಏನೆಲ್ಲ ಬೇಕು, ಮತ್ತು ಇನ್ವಿಟೇಷನ್, ಸಾಂಸ್ಕೃತಿಕ ಕಾರ್ಯಕ್ರಮ ಇನ್ವಿಟೇಷನ್ ಪ್ರಿಂಟ್ ಆಗೋದು ಅದು ಇವಾಗಲೇ ಪ್ರಿಂಟ್ ಪ್ರಿಂಟಿಂಗ್ ರೆಡಿ ಆಯಿತು. ಇನ್ನೊಂದು ಎರಡು ದಿವಸದಲ್ಲಿ ಮತ್ತು ಪ್ರತಿಯೊಂದು ಮನೆ ಮನೆಗೆ ತಲುಪುವಂಥ ವ್ಯವಸ್ಥೆ ನಾವು ಸಮಿತಿಯ ವತಿಯಿಂದ ಮಾಡ್ತಾ ಇದ್ದೇವೆ. ಇವತ್ತು ಚಪ್ಪರ ಸಮಿತಿಯವರು ಚಪ್ಪರ ಸಮಿತಿಯ ವತಿಯಿಂದ ಸಹ ಚಪ್ಪರ ಸಮಿ ಸಮಿತಿ ವತಿಯಿಂದ ಚಪ್ಪರದ ಫುಲ್ಲು ಅದರ ಜವಾಬ್ದಾರಿಯನ್ನು ಅವರು ವಹಿಸ್ಕೊಳ್ತಾರೆ. ಆಹಾರ ಸಮಿತಿಯವರಿದ್ದಾರೆ. ಮತ್ತು ದಿನ ಒಂದು ಇನ್ನೂರೈವತ್ತು ಜನ ವಾಲಂಟಿಯರ್ಸ್ ಇಲ್ಲಿ ಕೆಲಸ ಮಾಡುವವರಿದ್ದಾರೆ. ಆ ಸಮಯ ಇಪ್ಪತ್ತ ಇಪ್ಪತ್ತೊಂದನೇ ತಾರೀಕು ಎಲ್ಲ ವಾಲಂಟಿಯರ್ಸ್ ಇಲ್ಲಿ ಬರ್ತಾರೆ. ನಾವು ಮತ್ತು ಅವರಿಗೆ ಬಂದವರಿಗೆ ನಿಲ್ಲ ನಿಲ್ಲುವಂಥ ವ್ಯವಸ್ಥೆಗಳು ಇಲ್ಲಿ ಕಮ್ಮಿ ಇದ್ದ ಕಾರಣ ಕೆಲವು ಶಾಲೆಗಳನ್ನೆಲ್ಲ ನಮ್ಮ ವೇಣೂರು ಪರಿಸರದ ಶಾಲೆಗಳು ಮತ್ತು ಈ ಹಾಸ್ಟೆಲ್ಗಳನ್ನೆಲ್ಲ ನಾವು ಗೌರ್ಮೆಂಟ್ ವತಿಯಿಂದ ಕೇಳಿದ್ದೇವೆ. ಆದ ಕಾರಣ ಅವರು ಸುತ್ತಾಗಿ ನಮಗೆ ಕೊಟ್ಟಿದ್ದಾರೆ. ಅಲ್ಲದೆ ಪ್ರೈವೇಟ್ ಸ್ಕೂಲ್ಗಳು ಸಹ ಸ್ಕೂ ಸ್ಕೂಲ್ನಲ್ಲಿ ಸಹ ನಾವು ಕೇಳಿದ್ದೇವೆ. ಅವರು ಸಹ ನಮಗೆ ಸ್ಕೂಲ್ಗಳನ್ನು ಕೊಡ್ತೇವೆ, ಒಂಬತ್ತು ದಿವಸ ಮಕ್ಕಳಿಗೆ ರಜೆ ಕೊಟ್ಟು ಕೊಡ್ತಾರೆ ಅಂತ ಹೇಳಿದ್ದಾರೆ ಅವರು.
ಈಗ ಲಾಸ್ಟ್ ಬ್ರಹ್ಮಕಲಶೋತ್ಸವ ಸಂದರ್ಭದಲ್ಲಿ ಇಡೀ ಸುತ್ತ ಫುಲ್ಲು ಲೈಟಿಂಗ್ಸ್ ಮಾಡ್ತಾ ಇದ್ರು, ದೀಪಾಲಂಕಾರ.
ಹಾಂ ಹಾಂ ಹಾಂ
ಈ ಸಲ ನಮ್ಮ ಮಧ್ಯಾಹ್ನಕ್ಕೆ ಏನಾದರೂ ಅಂತ ತಯಾರಿದೆಯಾ?
ಅಂತ ತಯಾರಿ ಅಂದರೆ ನಿನ್ನೆ ಹರೀಶ್ ಪೂಂಜರು ಒಂದು ಮೀಟಿಂಗ್ ಮಾಡಿದರು. ಆ ಸಮಯದಲ್ಲಿ ನಾನು ನನ್ನ ವತಿಯಿಂದ ನಾನು ಮಾಡಿಸ್ತೇನೆ ಅಂತ ಹೇಳುವ ಒಂದು ಮಾತನ್ನು ಕೊಟ್ಟಿದ್ದಾರೆ ಅವರು. ಅಲ್ಲದೆ ನಾವೀಗ ಸಮಿತಿ ವತಿಯಿಂದ ಇಲ್ಲಿ ನಮ್ಮ ಬೆಟ್ಟದ ಸುತ್ತ ಬೆಟ್ಟದ ಬೆಟ್ಟ ಸುತ್ತ ಇಲ್ಲಿ ಅನ್ನಛತ್ರ ಈ ಸೈಡಲ್ಲೆಲ್ಲ ನಮ್ಮ ವತಿಯಿಂದಲೇ ಲೈಟಿಂಗ್ ವ್ಯವಸ್ಥೆ ಆಗ್ತದೆ. ಇದು ಇವರು ಹಾಕುವಂಥ ಲೈಟಿಂಗ್ ನಮ್ಮ ಪೆಟ್ರೋಲ್ ಪಂಪಿಂದ ಹಿಡಿದು ಕೆಳಗಿನ ಪೇಟೆ ತನಕ ಲೈಟಿಂಗ್ ಹಾಕ್ತಾರೆ ಹಾಕ್ತಾರೆ ಅವರು.
ದೀಪಾಲಂಕಾರ.
ಅಲ್ಲ, ಹಾಕ್ತೇನೆ ಅಂತ ಒಂದು ಪ್ರಾಮಿಸ್ ಮಾಡಿದ್ದಾರೆ ನಿನ್ನೆ. ಹೌದು.
ಈಗ ಆ, ಇಷ್ಟು ದೊಡ್ಡ ಒಂದು ಕಾರ್ಯಕ್ರಮಕ್ಕೆ ದೊಡ್ಡ ಸಮಸ್ಯೆ ಅಂತ ಹೇಳಿ ಇದು ಆಗುವಂಥದ್ದು ಒಂದು ವಾಹನ ಮತ್ತು ನೀರಿನ ವ್ಯವಸ್ಥೆ.
ಹ್ಞೂ ಹಾಂ, ಕರೆಕ್ಟ್.
ಅದನ್ನು ಅದರ ಬಗ್ಗೆ ಯಾವ ರೀತಿಯ?
ಈವಾಗಲೇ ನಮಗೆ ಈಗ ನಮ್ಮ ನಮಗೆ ನಾವು ನೀರಿನ ವ್ಯವಸ್ಥೆಗಾಗಿ ಇಲ್ಲಿ ಸಾಧಾರಣ ಒಂದು ಇಪ್ಪತ್ತೈದು ಸಾವಿರದ ಜನ ಬರ್ತಾರೆ. ಅದಕ್ಕಿಂತ ಮೇಲೆ ಮೇಲೆ ನಿರೀಕ್ಷೆ ಇದೆ. ನಾವು ಶನಿವಾರ ಆದಿತ್ಯ ಕಾರಣ ಕಾರಣ ಶ ಒಂದು ಐವತ್ತು ಸಾವಿರ ಬರುವ ಜನದ ನಿರೀಕ್ಷೆ ಇದೆ. ಅವರಿಗೆ ನಾನು ನೀರಿನ ವ್ಯವಸ್ಥೆ ಈವಾಗಲೇ ನಮಗೆ ಜಿಲ್ಲಾ ಪಂಚಾಯತ್ ಒಂದು ಒಂದು ಬೋರ್ ಕೊಟ್ಟಿದ್ದಾರೆ. ಅಲ್ಲದೆ ನಮ್ಮಲ್ಲಿ ಎರಡು ಬೋರ್ಗಳ ವ್ಯವಸ್ಥೆ ಇದೆ. ಮತ್ತು ನಾವು ಹೊಳೆಯಿಂದ ಸ್ವಲ್ಪ ನೀರನ್ನು ನಾವು ಲಿಫ್ಟ್ ಮಾಡ್ತೇವೆ ಇಲ್ಲಿಗೆ. ಆದ ಕಾರಣ ನೀರಿನ ಸಮಸ್ಯೆ ನಮಗೆ ಬರಲಿಕ್ಕೆ ಸಾಧ್ಯ ಇಲ್ಲ ಅಂತ. ಮತ್ತು ವಾಹನ ಪಾರ್ಕಿಂಗ್ಗೆ ಸಹ ನಾವೀಗ ವೇಣೂರು ಜೂಲಿಯನ್ ಕಾಲೇಜಿನ ಗ್ರೌಂಡ್ ಗ್ರೌಂಡನ್ನು ಕೇಳಿದ್ದೇವೆ. ಅಲ್ಲದೆ ತುಂಬ ಒಂದು ನಾಲ್ಕೈದು ಕಡೆಯಲ್ಲಿ ಇಂದಿರಾ ಗಾಂಧಿ ಸ್ಟೇಡಿಯಂ ಇದೆ, ಅಲ್ಲಿಯೂ ನಾವು ವಾಹನ ಪಾರ್ಕಿಂಗ್ನ ವ್ಯವಸ್ಥೆ ಮಾಡಿದ್ದೇವೆ. ಮತ್ತು ನಮ್ಮ ಬೆಟ್ಟದ ಹತ್ರ ವಿ ಐ ಪಿ ಪಾರ್ಕಿಂಗ್ ನಾವು ಬೆಟ್ಟದ ಹತ್ರ ಮಾಡಿದ್ದೇವೆ. ಅಲ್ಲದೆ ಇಲ್ಲಿ I T I T college ಹತ್ರ ಅಲ್ಲಿಯೂ ಸಹ ಪಾರ್ಕಿಂಗ್ನ ವ್ಯವಸ್ಥೆ ಇದೆ. ಆದ ಕಾರಣ ಒಂದು ನಮ್ಮಲ್ಲಿ ಮತ್ತು ಇಲ್ಲಿ ಬಜಿರೆ ಶಾಲೆ ಗ್ರೌಂಡ್ ಸಹ ಗ್ರೌಂಡಲ್ಲಿ ಸಹ ಒಂದು ಎರಡು ಗ್ರೌಂಡನ್ನು ಸಹ ನಾವು ಕೇಳಿದ್ದೇವೆ. ಸಾಧಾರಣ ಅಲ್ಲಿ ಒಂದು ಕಮ್ಮಿಯಲ್ಲಿ ಒಂದು ಒಂದು ಸಾವಿರ ಪಾರ್ಕಿಂಗ್ ಬಜಿರೆ ಗ್ರೌಂಡಲ್ಲಿ ಮಾಡಲಿಕ್ಕೆ ಆಗ್ತದೆ ಆಗ್ತದೆ. ಈಗ ನಾವು ಪಾರ್ಕಿಂಗ್ ಮಾಡಿದ ವ್ಯವಸ್ಥೆಯಲ್ಲಿ ಕಮ್ಮಿಯಲ್ಲಿ ನಾಲ್ಕು ಸಾವಿರ ವಾಹನ ಪಾರ್ಕಿಂಗ್ ಮಾಡೋ ವ್ಯವಸ್ಥೆ ಇವಾಗಲೇ ರೆಡಿ ಆಗಿದೆ. ಆದರೆ ಸ್ವಲ್ಪ ಸಮತಟ್ಟೆಲ್ಲ ಮಾಡಲಿಕ್ಕೆ ಇದೆ, ಅದನ್ನು ಒಂದು ಎರಡು ಮೂರು ದಿವಸದಲ್ಲಿ ನಾವು ಫಿನಿಶ್ ಮಾಡ್ತೇವೆ.
ಈ ಮಧ್ಯಾಹ್ನಕ್ಕೆ ಬರುವಂಥ ಹೆಚ್ಚಿನ ಭಕ್ತರು ಇಲ್ಲಿಂದ ಧರ್ಮಸ್ಥಳಕ್ಕೆ ಹೋಗಿ ದರ್ಶನ ಮಾಡ್ಕೊಂಡು ಹೋಗುವವರು ಇರ್ತಾರೆ.
ಹಾಂ, ಹೌದು. ಹ್ಞೂ,
ಆವಾಗ ಇಲ್ಲಿ ಬಸ್ಸಿನ ವ್ಯವಸ್ಥೆ ಅದು ಬೇರೆ ಏನಾದರೂ ವ್ಯವಸ್ಥೆ ಮಾಡಿದ್ರೆ ಅದಕ್ಕೆ?
ಅಲ್ಲ, ನಾವಂದರೆ ಈ ಹಾಂ ಈಗ ಏನಂದರೆ ಇವರು ಧರ್ಮಸ್ಥಳಕ್ಕೆ ಅಲ್ಲ, ದೂರದಿಂದ ಬರೋ ಭಕ್ತಾದಿಗಳು ನಮ್ಮ ಹತ್ರ ಇವಾಗಲೇ ಫೋನ್ ಮಾಡಿ ಕೇಳಿದ್ದಾರೆ, ನಮಗೆ ಇಲ್ಲಿ ವಸತಿಯ ಸೌಲಭ್ಯ ಉಂಟಂತೇಳಿ.
ಈಗ ಬೇರೆ ಬರುವವರೆಲ್ಲ ಅನುಕೂಲ ಆಗುವಂತೆ.
ನಾವು ಹೇಳಿದೆ, ನೀವು ಚಿಕ್ಕ ಊರಾದ ಕಾರಣ ಇಲ್ಲಿ ವಸತಿಯ ಸೌಲಭ್ಯಗಳಿಲ್ಲ, ನಮ್ಮಲ್ಲಿ ವಸತಿ ಸಮಿತಿ ಅಂತ ಹೇಳಿದೆ. ವಸತಿ ವಸತಿ ಸಮಿತಿಯ ಸಂಚಾಲಕರು ವಿನಯ್ ಚಂದ್ರ ಅಂತ ಇದೆ ವಿನಯ್ ಚಂದ್ರ ಅಂತ ಇದ್ದಾರೆ. ಅವರು ನಾವು ನಂಬರ್ ಕೊಟ್ಟಿದ್ದೇವೆ. ಅವ್ರು ಏನು ಮಾಡಿದ್ದಾರೆ ಅಂದರೆ ಇಡೀ ನಮ್ಮ ಬೆಳ್ತಂಗಡಿ, ಉಜಿರೆ ಮತ್ತು ಗುರುವಾಯನಕೆರೆ, ಮೂಡುಬಿದ್ರೆ ಎಲ್ಲ ಕಡೆಯಲ್ಲಿ ಹೋಟೆಲ್ ಬುಕ್ ಮಾಡಿದ್ದಾರೆ ಅವರು. ಯಾರು ಈಗ ಸಮಯ ಯಾರು ನಮಗೆ ಹೋಟ್ಲು ಬೇಕಂತ ಹೇಳ್ತಾರೆ ಅವರಿಗೆ ನಾವು ಆಲ್ರೆಡಿ ಹೋಟ್ಲು ಬುಕ್ ಮಾಡಿ ಅವ್ರಿಗೆ ಹೋಗಿ ಬರುವಂಥ ಗಾಡಿಯ ವ್ಯವಸ್ಥೆ ಸಹ ನಾವು ಅವ್ರಿಗೆ ಮಾಡಿರ್ತೇವೆ. ಅದರ ಮಾತ್ರ ಮೌಲ್ಯ ಅವರು ನಮಗೆ ಕೊಡ ಕೊಡಬೇಕಾಗ್ತದೆ. ಸದಾ ಸಾಧಾರಣ ನಮ್ಮ ನಾನಂದರೆ ಮೂರನೆಯ ಮಸ್ತಕಾಭಿಷೇಕ ಇದು ನಾವು ಭಾಗವಹಿಸೋದು ಅಂತೇಳಿ ಭಾಗವಹಿಸೋದು. ಯಾಕೆಂದರೆ ಪ್ರಥಮ ಎರಡು ಸಾವಿರ ಎರಡು ಸಾವಿರದಲ್ಲಿ ಆದ ವಿಷಯದಲ್ಲಿ ನಾವು ಮೂರು ಮಂದಿ ಸೇರಿ ಈ ಮಸ ಮಹಾಮಸ್ತಕಾಭಿಷೇಕವನ್ನು ನಾವು ಮಾಡಿದ್ದೇವೆ. ಹಾಗೂ ಎರಡು ಸಾವಿರ ಹದಿನೈದರಲ್ಲಿ ಹನ್ನೆರಡರಲ್ಲಿ ನಾನೇ ಸ್ವಂತ ಒಂದು ದಿವಸದ ಕಾರ್ಯಕ್ರಮ ನಾನೇ ವಹಿಸಿಕೊಂಡು ಮಾಡಿದ್ದೇನೆ ಮಹಾಮಸ್ತಕಾಭಿಷೇಕ. ಈ ಸರಿ ಸಹ ಒಂದು ದಿವಸದ ಫೆಬ್ರವರಿ ಇಪ್ಪತ್ತ್ಮೂರರ ತಾರೀಕಿನಂದು ನನ್ನ ವತಿಯಿಂದ ಆಗುವ ಆಗುವ ಮಹಾಮಸ್ತಕಾಭಿಷೇಕ ನನ್ನ ಹತ್ರನೇ. ಆದರೆ ನಾನು ಇದು ನೋಡಿದಂಥ ಮಸ್ತಕಾಭಿಷೇಕ ಅಂದರೆ ಒಂದು ಧರ್ಮಸ್ಥಳ ಭಗವಾನ್ ಬಾಹುಬಲಿ ಸ್ವಾಮಿಯಲ್ಲಿ ಕಾರ್ಕಳದಿಂದ ಧರ್ಮಸ್ಥಳಕ್ಕೆ ಕೊಂಡೋಗುವ ಸಮಯದಲ್ಲಿ ಪೂಜ್ಯ ವೀರೇಂದ್ರ ಹೆಗ್ಡೆಯವರು ಇಲ್ಲಿ ಒಂದು ದಿವಸ ಕಾರ್ಯಕ್ರಮ ಮಾಡಿದ್ದಾರೆ. ಅದು ನನಗೆ ಖಂಡಿತ ಗೊತ್ತಿದೆ. ಆ ಸಮಯದಲ್ಲಿ ಆದಂಥ ಈ ಅಟ್ಟೋಲಿಗೆಲ್ಲ ಆ ಮರದ ಅಟ್ಟೊಲಿಗೆ ಇತ್ತು ಆ ಸಮಯದಲ್ಲಿ. ಆಮೇಲೆ ಎರಡು ಸಾವಿರದ ಇಪ್ಪತ್ತೆರಡರ ಎರಡರಲ್ಲೂ ಸಹ ಸ್ವಲ್ಪ ಮರದ ಅಟ್ಟಿಗೆ ಅಟ್ಟೊಲಿಗೆ ಅಟ್ಟೊಲಿಗೆ ಮಾಡಿದರು. ಎರಡು ಸಾವಿರದ ಹನ್ನೆರಡರಲ್ಲಿ ಕಬ್ಬಿಣದ ಅಟ್ಟೋಲಿಗೆ ಮಾಡಿದರು. ಆದರೆ ಈ ಸಾರಿ ನಮ್ಮ ಅಟ್ಟೊಲಿಗೆ ಹೋದ ವರ್ಷಕ್ಕಿಂತ ತುಂಬ ಘನಗಟ್ಟಿಯಾಗಿದೆ. ಯಾಕೆ?